ಪುಸ್ತಕ ಹುಬ್ಳಿ Hubballi dhwani ಇದೇ ಇಪ್ಪತ್ತೇಳನೇ ತಾರೀಕು.
ಕುಂದಗೋಳದಲ್ಲಿ ವಿಶ್ವಕರ್ಮ ಸಮುದಾಯದ ಪರ ಹೋರಾಟಕ್ಕೆ ಜೋರು.
ಹೀಗಾಗಿ ಅಧ್ಯಕ್ಷರು ಬಂದಿದ್ದಕ್ಕೆ ತಮಗೆಲ್ಲ ಒಂದು ನ್ಯೂಸ್ ಹೋಗಲಿ ಅನ್ನೋ ಒಂದು ಒಂದು ಸಂದೇಶ ಕುಂದಗೋಳದಾಗ ಪ್ರೆಸ್ ಮೀಟ್ ಮಾಡ್ಬೇಕಂತ ಹೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಪರಿಶಿಷ್ಟ ಪಂಗಡ ಸ್ಥಾನಮಾನಕ್ಕೆ ನಂಜುಂಡಿ ಒತ್ತಾಯ. ಕುಂದಗೋಳ: ವಿಶ್ವಕರ್ಮ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡ ಎಸ್ಟಿ ಸ್ಥಾನಮಾನ ನೀಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಮಜಬೂರಿ ಮಾಡುವ ಸಮಯ ಬಂದಿದೆ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಹಾಗೂ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ರಾಜ್ಯಾಧ್ಯಕ್ಷ ಕೆ ಪಿ ನಂಜುಂಡಿ ಗರ್ಜಿಸಿದ್ದಾರೆ.
ಆದಷ್ಟು ಇದನ್ನು ನಮ್ಮ ಸಮಾಜದ ಬಗ್ಗೆ ಹೈಲೈಟ್ ಮಾಡಬೇಕು ಅಂತ ಕೇಳ್ಕೊಂಡು.
ಕುಂದಗೋಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ನಂಜುಂಡಿ ಅವರು, ಸಮಾಜದ ಐದು ಪಂಗಡಗಳು ಕೈಕಸುಬು ಮಾಡಿ ಬದುಕು ಸಾಗಿಸುತ್ತಿವೆ. ಆದರೆ ಶಿಕ್ಷಣ ಸೌಲಭ್ಯಗಳ ಕೊರತೆಗಳಿಂದಾಗಿ ನಮ್ಮ ಮಕ್ಕಳು ಮುಂದುವರಿಯಲು ಹೋರಾಟ ಮಾಡುತ್ತಿದ್ದಾರೆ. ಉಚಿತ ಶಿಕ್ಷಣ, ಪ್ರತಿಭಾ ಪುರಸ್ಕಾರ ಈ ಎಲ್ಲವೂ ಸರ್ಕಾರ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಹಳೆಯ ಅನ್ಯಾಯದ ಬಗ್ಗೆಯೂ ಗಂಭೀರ ಆರೋಪ ಮಾಡಿದ್ದಾರೆ. ದೇವರಾಜ ಅರಸರ ಕಾಲದಲ್ಲಿ ಆಯನೂರ್ ಆಯೋಗ ತಪ್ಪು ಮಾಹಿತಿ ನೀಡಿ ನಮ್ಮ ಸಮಾಜಕ್ಕೆ ತೀವ್ರ ಅನ್ಯಾಯ ಮಾಡಿದೆ. ಆಗಿನಿಂದ ಇಂದಿನವರೆಗೂ ನ್ಯಾಯಕ್ಕಾಗಿ ಹೋರಾಟ ನಡೆಯುತ್ತಿದೆ. ಅಗತ್ಯವಿದ್ದರೆ ಉಗ್ರ ಪ್ರತಿಭಟನೆಗೂ ಹಿಂದೇಟು ಇಲ್ಲ ಎಂದು ಅವರು ಎಚ್ಚರಿಕೆ ನೀಡಿದರು.
ಪುಸ್ತಕ ಹುಬ್ಳಿ Hubballi dhwani ಇದೇ ಇಪ್ಪತ್ತೇಳನೇ ತಾರೀಕು.
ವಿದ್ಯಾರ್ಥಿಗಳ ಪುರಸ್ಕಾರ: ಜುಲೈ ಇಪ್ಪತ್ತೇಳರಂದು ಹುಬ್ಬಳ್ಳಿಯ ಶಾಂಭವಿ ಕಲ್ಯಾಣ ಮಂಟಪದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಹೀಗಾಗಿ ಅಧ್ಯಕ್ಷರು ಬಂದಿದ್ದಕ್ಕೆ ತಮಗೆಲ್ಲ ಒಂದು ನ್ಯೂಸ್ ಹೋಗಲಿ ಅನ್ನೋ ಒಂದು ಒಂದು ಸಂದೇಶ ಕುಂದಗೋಳದಾಗ ಪ್ರೆಸ್ ಮೀಟ್ ಮಾಡ್ಬೇಕಂತ ಹೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಜಿಲ್ಲಾಧ್ಯಕ್ಷ ಕಾಳಪ್ಪ ಬಡಿಗೇರ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಆದಷ್ಟು ಇದನ್ನು ನಮ್ಮ ಸಮಾಜದ ಬಗ್ಗೆ ಹೈಲೈಟ್ ಮಾಡಬೇಕು ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಶ್ರೀಶೈಲ್ ಸುತಾರ್, ಮಂಜುನಾಥ್ ಬಡಿಗೇರ್, ಎಂ ಕೆ ಬಡಿಗೇರ್, ಮಹಾಂತೇಶ್ ಬಡಿಗೇರ್ ಹಾಗೂ ಸಂತೋಷ್ ಬಡಿಗೇರ್ ಸೇರಿದಂತೆ ಸಮುದಾಯದ ಪ್ರಮುಖರು ಉಪಸ್ಥಿತರಿದ್ದರು.
ಇದೇ ಇಪ್ಪತ್ತೇಳನೇ ತಾರೀಕು. ಹೀಗಾಗಿ ಅಧ್ಯಕ್ಷರು ಬಂದಿದ್ದಕ್ಕೆ ತಮಗೆಲ್ಲ ಒಂದು ನ್ಯೂಸ್ ಹೋಗಲಿ ಅನ್ನೋ ಒಂದು ಒಂದು ಸಂದೇಶ ಕುಂದಗೋಳದಾಗ ಪ್ರೆಸ್ ಮೀಟ್ ಮಾಡ್ಬೇಕಂತ ಹೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ವಿಶ್ವಕರ್ಮ ಸಮುದಾಯಕ್ಕೆ ನ್ಯಾಯ ದೊರಕಿಸಬೇಕೆಂಬ ಈ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸುತ್ತದೆಯೇ, ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆಯುತ್ತವೆ ಎಂಬುದನ್ನು ನೋಡಬೇಕಿದೆ.
ಆದಷ್ಟು ಇದನ್ನು ನಮ್ಮ ಸಮಾಜದ ಬಗ್ಗೆ ಹೈಲೈಟ್ ಮಾಡಬೇಕು ಅಂತ ಕೇಳ್ಕೊಂಡು.
ವರದಿ ರವಿ ಕಮಡೊಳ್ಳಿ, ಕುಂದಗೋಳ.